ಇದು Kittur Karnataka digital media, ನಾನು ವಿನುತಾ ಬಳ್ಳಾರಿ. ಬಳ್ಳಾರಿ ಮಾಡಲ್ ಹೌಸ್‌ಗೆ ಬೆಂಕಿ ಹಚ್ಚುವ ಕೆಲಸ ಮಾಡಿದ್ದು ಶಾಸಕ ಭರತ್ ರೆಡ್ಡಿ ಬೆಂಬಲಿಗರು. ಭರತ್ ರೆಡ್ಡಿ ವಿರುದ್ಧ ಮತ್ತೊಮ್ಮೆ ಹರಿಹಾಯ್ದ ಜನಾರ್ದನ್ ರೆಡ್ಡಿ. ಕಿಡಿಗೇಡಿಗಳು ಯಾಕೆ ಬೆಂಕಿ ಹಚ್ಚುತ್ತಾರೆ, ಇದರಿಂದ ಅವ್ರಿಗೇನು ಲಾಭ? ಇದೊಂದು ರಾಜಕೀಯ ಪ್ರೇರಿತ ಕುಕೃತ್ಯ. ಇದನ್ನು ಮಂಗಳವಾರ ಸದನದಲ್ಲಿ ಚರ್ಚೆ ಮಾಡ್ತೇನೆ. ಬ್ಯಾನರ್ ಗಲಾಟೆ ಪ್ರಕರಣ, ಬೆಂಕಿ ಹಚ್ಚಿದ ಪ್ರಕರಣ ಸಿಬಿಐಗೆ ಕೊಡಲೇಬೇಕು. ಈ ಲೇಔಟ್ನಲ್ಲಿ ಅಕ್ರಮ ಚಟುವಟಿಕೆ ನಡೆಯುತ್ತಿದೆ, ಇಲ್ಲಿ ಕಳ್ಳತನವಾಗಿದೆ ಎನ್ನುವುದರ ಬಗ್ಗೆ ನಾಲ್ಕು ತಿಂಗಳ ಹಿಂದೆಯೇ ದೂರು ಕೊಟ್ಟಿದ್ದೇವೆ.
ನಾನು ಹೇಳ್ತಾ ಇರೋದು ನಾಲ್ಕು ತಿಂಗಳ ಹಿಂದೆ ನಾವು ಕಂಪ್ಲೇಂಟ್ ಪೊಲೀಸರು ಕೊಟ್ಟು ಜನಗಳನ್ನ ಬಂಧನ ಮಾಡಿರೋದು ನಿಮ್ಮ ಕಣ್ಮುಂದೆ ಪೊಲೀಸ್ ಇದರಲ್ಲೇ ಇದೆ ಅಲ್ಲ.
ಎಸ್ಪಿ ಅವರಿಗೆ ತಪ್ಪು ಮಾಹಿತಿ ಕೊಟ್ಟ ಇಲ್ಲಿ ಯಾರೂ ಇಲ್ಲ, ಪಾಳು ಬಿದ್ದ ಕಟ್ಟಡ ಎಂದು ಸುಳ್ಳು ಹೇಳಿಸಿದ್ದಾರೆ.
ಅಲ್ಲ ಸರ್, ಅಂದ್ರೆ ಇವಾಗ ಇವಾಗ
ನಾಲ್ಕೇ ತಿಂಗಳ ಹೇಳ್ತಾ ಇರೋದು ನಾಲ್ಕು ತಿಂಗಳ ಹಿಂದೆ ನಾವು ಕಂಪ್ಲೇಂಟ್ ಪೊಲೀಸರು ಕೊಟ್ಟು ಜನಗಳನ್ನ ಬಂಧನ ಮಾಡಿರೋದು ನಿಮ್ಮ ಕಣ್ಮುಂದೆ ಪೊಲೀಸ್ ಇದರಲ್ಲೇ ಇದೆ ಅಲ್ಲ.
ಇದರ ಹಿಂದೆ ದೊಡ್ಡ ಸಂಚು ಇದೆ ಎಂದು ಹೇಳಿದ್ದಾರೆ.
ಅಲ್ಲ ಸರ್, ಅಂದ್ರೆ ಇವಾಗ ಇವಾಗ ಕೊಟ್ಟಿರೋ ಕಂಪ್ಲೇಂಟ್ ಅಲ್ಲಿ
ನಾಲ್ಕೇ ತಿಂಗಳಲ್ಲಿ ನಾನು ಹೇಳ್ತಾ ಇರುವಂತದ್ದು.
ಸರ್ ಟಿ ಸರ್
ಸರ್, ಇವಾಗ ಕೊಟ್ಟಿರೋ ಕಂಪ್ಲೇಂಟ್ ಅಲ್ಲಿ ಟಿವಿ, ಫ್ರಿಡ್ಜ್, ಮೆಟೀರಿಯಲ್ಸ್ ಇತ್ತು ಅಂತ ಹೇಳಿದ್ದಾರೆ ಸರ್.
ಗ್ಲಾಸ್ ಡೋರ್ ಕರೆಕ್ಟೇಮ್ಮ.
ಅಲ್ಲ ಫೈ.
ನನಗೊಂದು ವಿಷಯ ಏನಂತಂದ್ರೆ ಆ ಟಿವಿ ಫ್ರಿಜ್ಗಳನ್ನ ಅವ್ರು ಏನಾದ್ರು ಸಾಗಾಣಿಕೆ ಮಾಡಿ ಬೆಂಕಿ ಹಚ್ಚಿರ್ಬೋದು, ವ್ಯಾಲ್ಯೂಬಲ್ಸ್ ಎಲ್ಲ.
ಬಟ್ ನಿಮ್ಮ ಸಿಬ್ಬಂದಿ ಇದ್ರಲ್ಲ ಅಂತ ಹೇಳ್ತೀರಲ್ಲ ಸರ್, ಅವ್ರು ನೋಡಿರ್ಬೋದಲ್ಲ.
ಆ ಸಿಬ್ಬಂದಿ ಅಂದ್ರೆ ಟೋಟಲ್ ಎಂಟೈರ್ ಲೇಔಟ್ ಅನ್ನ
ಸೆಕ್ಯೂರಿಟಿ ಇಬ್ರು.
ಹಾಂ ಸರ್.
ಇಬ್ಬರು, ನಾನು ಬೈ ನೇಮ್ ಹೇಳ್ತಾ ಇದ್ದೇನೆ, ಆಸಿಫ್ ಮತ್ತು ಮಂಜುನಾಥ್ ಅನ್ನುವಂಥ ಸೆಕ್ಯೂರಿಟಿ ಅವರು ನಿನ್ನೆ ಕೊಟ್ಟಿರೋ ಪೊಲೀಸ್ ಕಂಪ್ಲೇಂಟ್ ಅಲ್ಲಿ ಅವರೇ ಸಾಕ್ಷಿಗಳಾಗಿದ್ದಾರೆ. ಅವರೇ ವಿಡಿಯೋ ತೆಗೆದಿರುವಂತದ್ದು. ಅವರು ಹದಿನೈದು ಇಪ್ಪತ್ತು ಮಂದಿ ಬಂದ್ರೆ ಇಬ್ಬರು ಸೆಕ್ಯೂರಿಟಿ ಏನ್ ಮಾಡ್ಲಿಕ್ಕೆ ಸಾಧ್ಯ
ಸರ್, ಇಷ್ಟು
ಬಟ್ ವಿಡಿಯೋ
ಆಗುತ್ತೆ?
ಎರಡು ನೂರು ಎಕರೆನಲ್ಲಿ ಇದ್ದಂತ ಒಂದು ಮನೆಗಳ ಮನೆಯಲ್ಲಿ ಸರ್ ಒಂದು ಸಿ ಸಿ ಕ್ಯಾಮ್ರಾ ಹಾಕ್ಬೋದಾಗಿತ್ತಲ್ಲ, ಯಾಕೆ ಹಾಕಿಲ್ಲ ಸರ್?
ಮಾಡ್ಬೋದಲ್ಲ ಸರ್? ಅಲ್ಲ, ನಾಲ್ಕು ಕೋಟಿ ವೆಚ್ಚದಲ್ಲಿ ಮನೆ.
ವಿಷಯ ನಾನು ಹೇಳ್ತಾ ಇರುವಂತದ್ದು, ಇಲ್ಲಿ ಇಬ್ಬರು ಸೆಕ್ಯೂರಿಟಿಗಳು ಇದ್ದಾರೆ. ಎಂಟೈರ್ ಕಾಲನಿ ಡೆವಲಪ್ ಆಗ್ಬಿಟ್ಟಿದ್ರೆ ಆಟೋಮೆಟಿಕ್ ಆಗಿ ಎಲ್ಲ ಫೆಸಿಲಿಟೀಸ್ ಮಾಡೋದಕ್ಕೆ ಆಗುತ್ತೆ ನಿಮ್ಗೆ. ನಾನು ಹೇಳ್ತಾ ಇರುವಂತದ್ದು ಇವಾಗ ಇರೋದು ಒಂದು ಮಾಡೆಲ್ ಹೌಸ್ ಅದು. ಅದರಲ್ಲಿ ಯಾರಾದರೂ ಸಂಸಾರಸ್ಥರಿದ್ದು ಜೀವನ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಅಲ್ಲೆಲ್ಲ ಕೂಡ ಸೆಕ್ಯೂರಿಟಿ ನಾವು ಮಾಡ್ಬೇಕಾಗಿಲ್ಲ, ಅವರೇ ಮಾಡ್ಕೊಂಡ್ಬಿಡ್ತಾರೆ.
ಸರ್, ಅಲ್ಲ ಅಂದ್ರೆ ಕೋಟಿ ಕೋಟಿ ಬೆಲೆ ಬಾಳೋ ವಸ್ತುಗಳಿದ್ದಾಗ ಬಟ್ ಅದನ್ನ ಹಾಕ್ಬೋದು.